ಒಂದು ನಿಮಿಷ.
ಸರಿ ಬಾತು ಸರಿ ಬಾತು.
ಅರೆಸ್ಟ್ ಮಾಡಿದ ವಿಚಾರ ತಿಳಿತು, ಅದು ಒಳ್ಳೆಯ ವಿಷಯ, ಅದನ್ನು ಸ್ವಾಗತಿಸ್ತೇವೆ. ಬರೀ ಅರೆಸ್ಟ್ ಅಲ್ಲ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಮಾಡಬೇಕಾಗತ್ತೆ, ಅದು ನಮ್ಮ ವಿನಂತಿ.
ಸರ್, ನಿಮಗೇನಂದ್ರು ಸರ್ ಇಲ್ಲಿ ಈ ವಿಚಾರಣೆಗೆ ಆಗಮಿಸಿ?
ಇಲ್ಲ ಇಲ್ಲ, ನಿನ್ನೆ ನನ್ನ ಮೇಲೆ ಎಫ್ ಐ ಆರ್ ಆಗಿತ್ತಲ್ಲ, ಅದಕ್ಕೆ ವಿಚಾರಣೆಗೆ ಬಂದಿದ್ದೆ ನಾನು, ರಿಟರ್ನ್ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೆ.
ಹಾಂ
ಸರ್, ಅವನ ಹಿಂದೆ ಕೆಲವು ಷಡ್ಯಂತ್ರ ನಡೆದಿದೆ ಅಂತ ಹೇಳಿ.
ಸರ್, ಷಡ್ಯಂತ್ರ ಏನೇ ಇದ್ರೂ ಅದನ್ನ ಎಸ್ ಐ ಟಿ ಅವ್ರು ಹೇಳ್ತಾರೆ ಸರ್,
ಸರ್, ಸುಜಾತ ಭಟ್ ನಿಮ್ಮ ಹೆಸರು ಹೇಳಿದ್ದಾರೆ ಅನ್ನುವಂಥದ್ದು ನಿನ್ನೆ
ನಮಗೆ ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರಲ್ಲ, ಅವೆಲ್ಲ ಇದಕ್ಕೆಲ್ಲ ಊಹಾಪೋಹಗಳಿಗೆ ದಯವಿಟ್ಟು
ಅಲ್ಲ, ಈ ಚಿನ್ನಯ್ಯನ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅಂತ ಆತ ತಪ್ಪೊಪ್ಪಿಗೆಯಲ್ಲಿ ಹೇಳಿದ್ದಾನೆ.
ಆಯಿತು.
ಯಾರ ಹೆಸರು ಹೇಳಿರ್ಬೋದು?
ಅದನ್ನ ಎಸ್ ಹೌದು, ನಾ ಅದನ್ನು ಬಹುದು ಗಿಹುದು ಅಲ್ಲ, ಅದನ್ನು ನೀವು ಬಹುದು ಅನ್ನೋದು ಬೇಕಾ, ಖಚಿತವಾಗಿ ಬೇಕಾ?
ಅಲ್ಲ, ಖಚಿತವಾಗಿ ಹೇಳ್ಬೇಕು.
ಹಾಂ, ಅದಕ್ಕೆ ಎಸ್ ಐ ಟಿ ಅವರೇ ಉತ್ತರ ಕೊಡ್ತಾರೆ. ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನು ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ.
ಎಸ್ ಐ ಟಿ ಅವರು ಸಂಪರ್ಕ ಮಾಡಿದ್ದಾರೆ ಸರ್ ನಿಮ್ಮನ್ನ ಏನಾದ್ರು ವಿಚಾರಣೆಗೆ?
ಮಾಡಿಲ್ಲ ಮಾಡಿಲ್ಲ ಅವರು ನಮಗೆ ಸಂಪರ್ಕ ಮಾಡಿದರೆ ಹೋಗಿ ಉತ್ತರ ಕೊಡ್ತೀವಿ. ಆನಂತರ ಇದು ಒಳ್ಳೆಯ ಬೆಳವಣಿಗೆ, ಏನು ಅರೆಸ್ಟ್ ಆಗಿದೆ ಅಲ್ಲ, ಅದು it is a very good development. ಮತ್ತು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಸರ್, ಇವನಿಗೂ ಮತ್ತೆ ನಿಮಗೆ ಏನಾದ್ರು ಸಂಬಂಧ ಇದೆ
ಅಲ್ಲ, ಈತ ಹೇಳಿರೋದೆಲ್ಲ ಸರಿ ಅಂತ ಅನಿಸುತ್ತೆ? ಇಷ್ಟು ದಿನಗಳ ಕಾಲ ಆತ ಈ ರೀತಿ
ನಾನು ನಾನು I O ಅಲ್ಲ sir, I am not an I O.
Sir?
ನಾನು
ಈಗ
ನಿಮಗೆ ಮ- ನಿಮಗೆ ಮತ್ತೆ
ಒಬ್ಬ
ಚಿನ್ನಯ್ಯವರಿಗೆ ನೀವು
ದೂರದಾರನಿಗೆ
ಹೋರಾಟಗಾರರಾಗಿ ನೀವು
ನೀವು ಮತ್ತು ಮಹೇಶ್ ಶೆಟ್ಟಿ ಅವರು ಎರಡು
ಹಾಂ ಹಾಂ ಹಾಂ
ಈ ರೀತಿಯಾಗಿ ಒಂದು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಾಕಿದ್ದೇನೆ ಅಂತ
ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ
ಏ
ಹೇಳಿರುವಂತದ್ದೆಲ್ಲ ಸರಿ ಅಂತ ಅನಿಸುತ್ತೆ?
ನೋಡಿ, ಅದನ್ನೆಲ್ಲವೂ ಕೂಡ ಅದಕ್ಕೋಸ್ಕರನೇ ತನಿಖೆ ಅಂತ ಮಾಡಿದಾರಲ್ಲ, ಅದಕ್ಕೋಸ್ಕರನೇ ತನಿಖೆ ಮಾಡಿದ್ದಾರೆ, ಅದಾಗುತ್ತೆ.
ಟಿವಿ ನೈನ್ ಟಿವಿ nine TV nine. ಸರ್, ನಿಮಗೆ ಮತ್ತೆ ದೂರದಾರನಿಗೆ ಏನಾದ್ರು ಸಂಬಂಧ ಇದೆ?
ಎಸ್ ಐ ಟಿ ಮಾಡಿರೋದೇ ಅದರ ಸಲುವಾಗಿ. ಎಸ್ ಐ ಟಿ ಅವ್ರು ಕರೆದಾಗ ಖಂಡಿತ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ, ಯಾವುದು ಮುಚ್ಚು ಮರೆ ಇಲ್ಲಂಗೆ ಅದು ಜನರ ಮುಂದೆ ಬರುತ್ತೆ. ಆದ್ರೆ ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡಿ. ಯಾಕಂತ ಹೇಳಿದ್ರೆ
ಜಯಂತ್ ಟಿ ಅವರು ಹೇಳಿದ್ರು ಸರ್ ಸುಜಾತ ಭಟ್ ಸುಳ್ಳು ಅಂತ, ನೀವೇನು ಹೇಳ್ತೀರಿ?
ನೋಡಿ, ನನ್ನ ಆಲ್ರೆಡಿ ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನನ್ನ ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಯಾಕೆ ನೀವು ಬರೀ ಅರ್ಧ ಸತ್ಯವನ್ನು ಹುಡುಕ್ತಾ ಇದ್ದೀರಿ? ಪೂರ್ತಿ ಸತ್ಯ ಬೇಕಂತ ಹೇಳಿದ್ರೆ ಆ ಪಾರ್ಟಿನೂ ಕೂಡ ಇದನ್ನು ಮಾಡಬೇಕು. ಪದೇ ಪದೇ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಬೇಡಿ. ಸುಜಾತ ಭಟ್ ಅವ್ರನ್ನ ಅವ್ರ ಪಾರ್ಟಿಗೆ ಇರಕ್ಕೆ ಬಿಟ್ಬಿಡಿ.
ಅಲ್ಲ, ಅವರು ಒಂದು ಕಡೆ
ಸರಿ,
ಸುಜಾತ ಭಟ್ ಅವರ
ನಿನ್ನೆ ಹೇಳಿದ್ದಾರೆ.
ತಿಮರೋಡಿ ಅವರು ಜೈಲಿಗೆ ಹೋದ್ರು ಸರ್, ತಿಮರೋಡಿ ಅವರು ಜೈಲಿಗೆ ಹೋದ್ರು.
ಆಮೇಲೆ ಅದಕ್ಕೆ ಅವರೇ ರಿಪ್ಲೈ ಕೊಟ್ಟಿದ್ದಾರಲ್ಲ, ರಿಪ್
ಈ ಪ್ರಕರಣದಲ್ಲಿ ಅಥವಾ ಈ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಸೈಡ್ ಲೈನ್ ಆದ್ರ ಅಂತ ಹೇಗೆ
ಇಲ್ಲ ಇಲ್ಲ ನೋಡಿ, ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಫೇಲ್ಯೂರು ಪಾಸು ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಖಂಡಿತ ಇದಕ್ಕೊಂದು ಜಯ ಸಿಕ್ಕೇ ಸಿಗ್ತದೆ. ಮತ್ತು ಎಸ್ ಐ ಟಿ ಆಮೇಲೆ ಇನ್ನೊಂದು, ದಯವಿಟ್ಟು ಸಾರ್ವಜನಿಕರು, ಈಗ ಸೌಜನ್ಯ ಪರ ಹೋರಾಟಗಾರರಾಗಲಿ ಜನಸಾಮಾನ್ಯರು ಎಸ್ ಐ ಟಿ ಬಂಧಿಸಿದ್ದಾರೆ ಅಂಥೇಳಿ ಎಸ್ ಐ ಟಿ ಮೇಲೆ ಯಾರು ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ. ಯಾಕಂದರೆ ಎಸ್ ಐ ಟಿಗೆ ಅದರದೇ ಆದಂಥ ವಿಧಾನ ಇದೆ, ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ. ಎಸ್ ಐ ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕ್ಕೆ ಬಿಡಬೇಕು. ಸಾರ್ವಜನಿಕರು ಆಯಿತು, ಸರ್ಕಾರನೂ ಆಯಿತು, ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂಥ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ.
ಸರ್? ತಲೆಬುರುಡೆ ಪ್ರಕರಣ ಬುರುಡೆ ಆಗೋಯ್ತಾ ಅಥವಾ ಇನ್ನೂ ರನ್ನಿಂಗ್ ಇದೆ ಅಂತ ಹೇಳ್ತೀರಾ?
ಆಯ್ತು ಆಯಿತು, ನೀವು ಏನಾರು ಅಂದ್ಕೊಳ್ಳಿ ಅದನ್ನು.
ಅಲ್ಲ, ನೀವೇನು ಹೇಳ್ತೀರಿ? ನಾವು ಅನ್ನೋದಲ್ಲ, ನೀವೇನು ಹೇಳ್ತೀರಿ?
ಅಲ್ಲ ಅಲ್ಲ ಅಲ್ಲ, ಅದು ಬುರುಡೆ ಪ್ರಕಾರ ಅದು ಎಸ್ ಐ ಟಿ ಹೇಳ್ತಾರೆ.
ಹ್ಮ್.
ಎಸ್ ಐ ಟಿ ಹೇಳಿದ ಮೇಲೇ ಇದನ್ನು ಮಾಡಬೇಕು. ನಾವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನಾವಲ್ಲ. ಆಯ್ತು ಸರ್, thank you.
sir, ಜಯ ಅಂತ ಹೇಳಿದ್ರಲ್ಲ, ಯಾರಿಗೆ ಜಯ ಸಿಗ್ತದೆ ಅಂತ ಹೇಳಿದ್ರಲ್ಲ, ಯಾರಿಗೆ?
ಯಾರು ಸೌಜನ್ಯ ಹೋರಾಟಗಾರರಿಗೆ, ಸೌಜನ್ಯಗಳಿಗೆ ಜಯ ಸಿಕ್ಕೇ ಸಿಗುತ್ತೆ.
ಅಲ್ಲ, ಸೌಜನ್ಯಕ್ಕೂ ಇದಕ್ಕೂ ಯಾವುದೇ
ಇದರಲ್ಲಿ
ಹಾಂ,
ಸಂಬಂಧ
ಸೌಜನ್ಯದ ಲಿಂಕ್
ಆಗುತ್ತೆ ಆಗುತ್ತೆ ಇಷ್ಟೇ.
ಇಲ್ಲ ಅಲ್ಲ?
ಅದು ನೀವು ಹೋರಾಟಗಾರ, ನಾವು ಸೌಜನ್ಯ ಹೋರಾಟಗಾರರಲ್ಲ, ಅದಕ್ಕೆ ಹೇಳ್ತೀವಿ.